ಈತ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ನಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ವಿನ್ನರ್ ಅಪ್ ಆಗಿ ಹಾಗೂ ರನ್ನರ್ ಅಪ್ ಆಗಿ ಬಂದಂಥ ಅದ್ಭುತವಾದ ಕಂಟೆಸ್ಟೆಂಟ್ ಇದೀಗ ರಸ್ತೆ ಅಪಘಾತದಲ್ಲಿ ಕೊನೆ ಸೆಳೆದಿದ್ದಾರೆ ಸ್ನೇಹಿತರೆ. ಹೌದು, ಇದೀಗ ಬಂದಂಥ ಅತಿ ದೊಡ್ಡ ಬ್ರೇಕಿಂಗ್ ಸುದ್ದಿ ಅಂತ ಹೇಳ್ಬೋದು. ಸದ್ಯ ಈ ಸುದ್ದಿ ಕೇಳಿದ ಅಕುಲ್ ಬಾಲಾಜಿ ಅವರು ಕೂಡ ಕಣ್ಣೀರು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ಯಾರು ಇವರು ಅಂತ ನೋಡ್ತಾ ಬಂದು ಇವರು ಬೇರೆ ಯಾರು ಅಲ್ಲ, ಮೆಬಿನಾ ಮೈಕಲ್ ಅವರು. ಹೌದು, ಮೆಬಿನಾ ಮೈಕಲ್ ಅವರು ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ಸೀಸನ್ ಎರಡರಲ್ಲಿ ಕಂಟೆಸ್ಟೆಂಟ್ ಆಗಿ ಗುರುಸ್ಕೊಂಡಿದ್ರು ಹಾಗೂ ಗೆಸ್ಟ್ ಆಗಿ ಕೂಡ ಸಾಕಷ್ಟು ಶೋಗಳಲ್ಲಿ ಕೂಡ ಗುರುಸ್ಕೊಂಡಿದ್ರು ಅಂತ ಹೇಳ್ಬೋದು. ಇಂಥ ಮೆಬಿನಾ ಮೈಕಲ್ ಒಳ್ಳೆ ಟಫ್ ಕಂಟೆಸ್ಟೆಂಟ್ ಆಗಿ ಸಾಕಷ್ಟು ಹೆಸರುವಾಸಿಯಾಗಿದ್ದರು ಹಾಗೂ ಅಕುಲ್ ಬಾಲಾಜಿ ಹೇಳಿದಂಥ ಕೆಲವೊಂದು ವಿಷಯಗಳಿಗೆ ಸೆಡ್ಡು ಹೊಡೆದು ಕೂಡ ಒಳ್ಳೆ ಹೆಸರು ಕೂಡ ಮಾಡಿದರು. ಹಾಗೆ ಅಕುಲ್ ಬಾಲಾಜಿಗೆ ಸವಾಲಾಗಿ ನಿಂತಿದ್ದು ಕೂಡ ಮೆಬಿನಾ ಮೈಕಲ್ ಅಂತ ಸಹ ಹೇಳ್ಬೋದು. ಇಂಥ ಕಂಟೆಸ್ಟೆಂಟ್ ಈಗ ಸೋಮವಾರಪೇಟೆ ಅಂದರೆ ಯಾವುದೇ ಮಡಿಕೇರಿ ಆದಂಥ ವಿರಾಜಪೇಟೆಗೆ ಹೋಗೋ ಸಮಯದಲ್ಲಿ ರಸ್ತೆ ಅಪಘಾತದಿಂದ ಮಳೆಗಾಲ ಬೇರೆ ತೀವ್ರವಾಗಿ ಬರ್ತದೆ. ಇದೇ ಮಳೆಗಾಲದಲ್ಲಿ ಗಾಡಿ ಸ್ಕಿಡ್ಡಾಗಿ ಮರಕ್ಕೆ ಹೋಗಿ ಹೊಡೆದಂಥ ಪರಿಣಾಮವಾಗಿ ಮೆಬಿನಾ ಮೈಕಲ್ ಮತ್ತು ಅವರ ಸ್ನೇಹಿತರಿಗೆ ತೀವ್ರವಾದ ಪೆಟ್ಟು ಬಿದ್ದಿದೆ. ಅದರಲ್ಲಿ ದುರಂತವೇನಪ್ಪ ಅಂತಂದರೆ ಮೆಬಿನಾ ಮೈಕಲ್ ಅವರು ಸ್ಥಳದಲ್ಲೇ ತಲೆಗೆ ತೀವ್ರವಾದ ಪೆಟ್ಟು ಬಿದ್ದು ಕೊನೆ ಸೆಳೆದಿದ್ರೆ, ಇನ್ನು ಅವರ ಸ್ನೇಹಿತರಿಬ್ಬರು ಕೂಡ ಸಣ್ಣ ಪುಟ್ಟ ಗಾಯಗಳಾಗಿ ಅಂದರೆ ಕೈ ಕಾಲಿಗೆ ಪೆಟ್ಟು ಬಿದ್ದು ಚೇತರಿಸಿಕೊಳ್ತಿದ್ದಾರೆ. ಆಗ ನೀವೇನಂತೀರಾ ಈ ಇದರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆದಷ್ಟು.